ಮತಾಂಧರು ಇಷ್ಟೊಂದು ಮೆರೆಯೋ ಕಾರಣ ಕೇವಲ ಕಾಂಗ್ರೆಸ್ ಒಂದೇ ಅಲ್ಲ, ಒಗ್ಗಟ್ಟಿಲ್ಲದ ಹಿಂದೂಗಳು ಮೂಲ ಕಾರಣವೇ ಹೌದು. ಭಯೋತ್ಪಾದನೆ, ಮುಸ್ಲಿಂ ಮೂಲಭೂತವಾದನೆ ಪ್ರತಿಪಾದಿಸುವ ಎಸ್ಡಿಪಿಐ ಮತ್ತು ಪಿಎಫ್ಐ ಕರ್ನಾಟಕದ ಯಾವ ಕ್ಷೇತ್ರದಲ್ಲೂ ಗೆಲ್ಲೋಕಾಗಲ್ಲ, ಹಿಂದೂಗಳ ಮೇಲೆ ಕ್ರೌರ್ಯ ಮೆರೆಯೋಕಾಗಲ್ಲ ಅಂತ ತಿಳಿದಾಗ ಆಯ್ಕೆ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಗೆಲ್ಲಿಸಿದ್ರೆ ಭಯೋತ್ಪಾದನೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡೋಕೆ ವಿಶೇಷ ಕಾನೂನಾತ್ಮಕ ರಿಯಾಯಿತಿ ಮತ್ತು ತಕ್ಕ ಹಣಕಾಸು ವ್ಯವಸ್ಥೆ ಸಹ ಮಾಡಿಕೊಡುತ್ತೆ ಅನ್ನೋದು ಮತಾಂಧರು ಮನಗಂಡಿರುವ ಲೋಕಸತ್ಯ. ನಮ್ಮ ಕರ್ಮ, ನಮಗೆ ಬಿಟ್ಟಿ ಅಕ್ಕಿ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ನಮ್ಮನೆ ಹೆಣ್ಣು ಮಕ್ಕಳ ಸೆರಗಿಗೆ ಇನ್ನೊಬ್ಬ ಮತಾಂಧ ಕೈ ಹಾಕಿದ್ರು ಕೇಳೋ ಧೈರ್ಯ ಮಾಡಲ್ಲ. ಇದು ಹಿಂದೂಗಳ ವಿಪರ್ಯಾಸ. ಸ್ಕೂಲು ಕಾಲೇಜಿನಲ್ಲಿ ಎಲ್ಲರಿಗೂ ಸಮವಸ್ತ್ರ ಬೇಕು ಅಂದಿದ್ದಕ್ಕೆ ಬೀದಿ ಇಳಿದು ಹೋರಾಡಿದ್ರು ಕಾಂಗ್ರೆಸ್ನವರು. ಆದ್ರೆ ಹಿಂದೂಗಳು ಶಿವಮೊಗ್ಗದ ಮತಾಂಧರು ಬಾಣಂತಿ ಮಗು ಇರೋ ಮನೆಗೆ ನುಗ್ಗಿದ್ರು, ಎಸ್ ಪಿ ಹಣೆಗೆ ಕಲ್ಲು ಹೊಡೆದರು, ಏನೂ ಮಾಡೋ ಸ್ಥಿತಿಯಲ್ಲಿರ್ಲಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಕೆ, ರಾಮನ ಹೆಸರಿನ ಹೋಟೆಲ್ ಸಿಕ್ಕರೆ ಬಾಂಬ್ ಹಾಕೋಕೆ, ನಡು ರಸ್ತೆಯಲ್ಲಿ ರಂಜಾನ್ ಕೂಟ ಏರ್ಪಡಿಸೋಕೆ ಕಾಂಗ್ರೆಸ್ ಸರ್ಕಾರ ಮತಾಂಧರ ಬೆನ್ನಿಗೆ ನಿಲ್ಲುತ್ತೆ. ಯೋಚನೆ ಮಾಡಿ, ಲೋಕಸಭೆ ಚುನಾವಣೆ ನಿಮ್ಮ ಒಂದು ವೋಟು ಹಿಂದೂಗಳ ಜೀವನ ನರಕ ಮಾಡೋದು ಬೇಡ.